ನಾನು ಕನಿಷ್ಠ ಒಂದು 15 ವರ್ಷದಿಂದ ನಾ ಶಿವಯೋಗ ಸಾಧನೆ ಒಳಗಿದ್ದೇವೆ. ಮತ್ತು ದೃಷ್ಟಿಯೋಗದಿಂತ್ರ ನಮ್ಮ ಒಂದು ಚಿತ್ತಶುದ್ಧಿ, ಒಂದು ಭಾವಶುದ್ಧಿ, ಪ್ರಾಣಶುದ್ಧಿ ಎಲ್ಲವನ್ನು ಈ ಇಷ್ಟಲಿಂಗ ನಮ್ಗೆ ಕಲ್ಪಿಸಿಕೊಡ್ತೈತೆ ಅನ್ನೋದ್ರೊಳಗೆ ಸಂದೇಹವೇ ಇಲ್ಲ. ನಾವು ಬಸವತತ್ವ ಪ್ರಚಾರಕರು ಮತ್ತು ಅನುಭಾವಿಗಳು ಕೂಡ ಹೌದು. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಪ್ರಮಾಣ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ, ಎನ್ನಯ ಕರಸ್ಥಲಕ್ಕೆ ಬಂದು ಚುಳುಕಾದಿರೆಯ. ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಕೂಡಲ ಸಂಗಮ ದೇವಾ, ನಿಮ್ಮ ಚರಣ ಕಮಲದೊಳಗಾನು ತುಂಬ. ಈ ಇಷ್ಟಲಿಂಗದಲ್ಲಿ ಎಂತೆಂಥ ಒಂದು ವೈಜ್ಞಾನಿಕ ಅಂಶಗಳಿದಾವಂದ್ರೆ, ಇದನ್ನು ದೃಷ್ಟಿಯಾರೆ ನೋಡಿದೊಡೆ ಹಿಂದಿನ ಶರಣರು ಹೇಳಿದಾರಲ್ಲ, ಲಿಂಗವನ್ನು ನೋಡೋದ್ರಿಂತ ಎಷ್ಟೋ ನಮ್ಮಲ್ಲಿರ್ತಕ್ಕಂಥ ಆರೋಗ್ಯಪೂರ್ಣ ಒಂದು ಅಂಶಗಳು ನಮ್ಮಲ್ಲಿ ಉಲ್ಬಣಗೊಳ್ತವೆ. ಮತ್ತು ದೃಷ್ಟಿಯೋಗದಿಂತ್ರ ನಮ್ಮ ಒಂದು ಚಿತ್ತಶುದ್ಧಿ, ಒಂದು ಭಾವಶುದ್ಧಿ, ಪ್ರಾಣಶುದ್ಧಿ ಎಲ್ಲವನ್ನು ಈ ಇಷ್ಟಲಿಂಗ ನಮ್ಗೆ ಕಲ್ಪಿಸಿಕೊಡ್ತೈತೆ ಅನ್ನೋದ್ರೊಳಗೆ ಸಂದೇಹವೇ ಇಲ್ಲ. ಮತ್ತು ಇದು ವಿಶಿಷ್ಟ ರೀತಿಯಲ್ಲಿ ಮಾರ್ಮಿಕವಾಗಿ ತಯಾರು ಮಾಡಿರ್ತಕ್ಕಂಥ ಇಷ್ಟಲಿಂಗ ಆಗಿದ್ರಿಂದ ಇದ್ರದ್ದು ಎಫೆಕ್ಟ್ ಭಾಳ ನಮ್ಮ ಮೇಲೆ ಆಕ್ಕತಿ ಅಂತ ಹೇಳ್ಬೋದು. ಯಾಕಂತಂದ್ರೆ ಇಷ್ಟಲಿಂಗ ಬಹಳ ಕಡೆ ಸಿಗ್ತಾವೆ, ಎಲ್ಲಿ ಬೇಕಲ್ಲೇ ಜಾತ್ರೆ ಒಳಗೂ ಸಹ ಸಿಗ್ತಾವೆ. ಆದ್ರೆ ಇದು ಆ ಪದ್ಧತಿಯಿಂದ ಮಾಡಿದ್ದಲ್ಲ. ಇದರಲ್ಲಿ ಒಂದು ಆಕರ್ಷಣೀಯವಾಗಿ ನಮ್ಮನ್ನು ಎಳೆದುಕೊಳ್ಳುವಂಥ ಶಕ್ತಿ ಇದರಲ್ಲಿ ಅಡಗಿದೆ ಅಂತ ಹೇಳ್ಬೋದು. ಇದರಲ್ಲಿ ಬಹಳಷ್ಟು ಅಂಶಗಳಿದಾವೆ. ಇದು ಇಷ್ಟಲಿಂಗ ಬಹಳ ಪರಿಪೂರ್ಣತೆಯನ್ನು ಬಹಳ ಒಂದು ಮಾರ್ಮಿಕವಾಗಿ ಹಿಂದಿನ ಪದ್ಧತಿಗಳನ್ನು ಅಳವಡಿಸ್ಕೊಂಡು ತಯಾರು ಮಾಡಿದಾರೆ. ಇವರಿಗೆ ಹೃದಯಪೂರ್ವಕ ಶರಣು ಶರಣಾರ್ಥಿಗಳು. ನನ್ನ ಹೆಸರು ಸುನೀಲ್ ದನಿಗೊಂಡ್ ಅಂಥೇಳಿ. ನಮ್ಮದು ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕು ಹಿರೇಹೊನ್ನಿಹಳ್ಳಿ ಗ್ರಾಮ.